ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. 2026 ಇಸವಿ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಸರ್ಕಾರಿ ಕೆಲಸಗಳು ಹಾಗೂ ಬಹಳ ದೊಡ್ಡ ಉದ್ಯೋಗಗಳು ಹರಸಿ ಬರುವಂಥ ಚೆನ್ನಾಗಿದೆ, ಹುಡುಕೊಂಡು ಬರ್ತದೆ. ಸರ್ಕಾರಿ ಕೆಲಸಗಳ ಪ್ರಯತ್ನವನ್ನು ಮಾಡಬೇಕಾಗ್ತದೆ ನೀವು. ಮತ್ತು ದೇಶ ವಿದೇಶಗಳಲ್ಲಿ ಉದ್ಯೋಗ ಮಾಡುವಂತಹ ಅವಕಾಶಗಳು ಕೂಡಿ ಬರ್ತದೆ. ಹೆಚ್ಚು ಪ್ರಯತ್ನವನ್ನು ಮಾಡಿರಿ, ಯಾಕೆ ನಿಮ್ಮ ದಶಮ ಸ್ಥಾನಕ್ಕೆ ರವಿ ಕೂತಿದ್ದಾನೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳು ಸುಲಭವಾಗಿ ಆಗುವಂತಹ ಯೋಗ ಚೆನ್ನಾಗಿದೆ ನಿಮಗೆ. ಮತ್ತು ಒಳ್ಳೆಯ ಕೆಲಸಗಳು, ಒಳ್ಳೆಯ ವ್ಯಕ್ತಿಗಳು ಸಿಗುವಂತಹದ್ದು, ನಿಮಗೆ ಏನೇ ಮಾತು ಕೊಟ್ಟರು ನಡೆಸಿಕೊಡುವಂಥ ಒಳ್ಳೆಯ ಅಧಿಕಾರಿಗಳು ಸಿಗ್ತಾರೆ. ಹಾಗಾಗಿ ಅವರನ್ನು ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ರಾಜಕಾರಣದಲ್ಲಿ ಉನ್ನತ ಸ್ಥಾನಮಾನಗಳಾಗ್ತದೆ ಈ ರಾಶಿಯವರಿಗೆ. ಮತ್ತು ಹಿರಿಯ ಅಧಿಕಾರಿಗಳಿಂದ ಸಹಾಯ ಚೆನ್ನಾಗಿ ಸಿಗ್ತದೆ. ದೇವತಾ ಕಾರ್ಯ ಹಾಗೂ ಸತ್ಕಾರ್ಯಗಳು ನಿಮ್ಮಿಂದ ನಡೆಯುತ್ತದೆ. ಇದೆಲ್ಲ ಒಳ್ಳೆಯ ಫಲ. ಯಾಕೆಂದರೆ ರಾಶಿಗಳು ಗುರು ಬಂದಿದ್ದಾನೆ. ಗುರು ಬಂದಾಗ ದೈವಿ ಕಾರ್ಯಗಳು, ಸತ್ಕಾರ್ಯಗಳು, ಧರ್ಮ ಕಾರ್ಯಗಳೆಲ್ಲ ನಡೆಸ್ತಾನೆ. ಯಾರಿಗೆ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೂ ಸಹ ವಿವಾಹಾದಿಗಳು ಕೂಡಿ ಬರುವಂತಹ ಯೋಗ ಭಾಳ ಚೆನ್ನಾಗಿದೆ. ಹಾಗೆ ಭೂಮಿ, ಮನೆ, ಆಸ್ತಿ ಸಂಪಾದಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ಒಂದು ಒಂದು ಪ್ರಯತ್ನವನ್ನು ಮಾಡಿರಿ. ಮತ್ತು ಪ್ರಯಾಣಗಳು ಸಹ ಇರ್ತದೆ, ಅಲ್ಲಿ ಇಲ್ಲಿ ಹೋಗಿ ಬರಬೇಕಾಗ್ತದೆ, ಹೋಗಿ ಬನ್ನಿರಿ, ಅದು ಒಳ್ಳೆಯದಾಗ್ತದೆ. ಮತ್ತು ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಖರ್ಚು ಮಾಡುವಂತಹದ್ದು, ಸ್ವಲ್ಪ ಹಣವನ್ನು ಸುಮ್ಮನೆ ಖರ್ಚು ಮಾಡ್ಕೊತೀರಿ, ಆ ದುಂದು ವೆಚ್ಚವನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಳ್ಳ್ರಿ. ಮತ್ತು ನಿಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡುವಂಥ ಯೋಗ ಚೆನ್ನಾಗಿದೆ. ಏನು ವ್ಯಾಪಾರ ಮಾಡ್ತಿದ್ದೀರಿ ಆ ವ್ಯಾಪಾರಗಳನ್ನು ಬಹಳ ದೊಡ್ಡದಾಗಿ ಮಾಡ್ತಕ್ಕಂತಹದ್ದು, ವಿಸ್ತರಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಕೆಲವು ಸೋದರರಿಂದ, ಸ್ವಲ್ಪ ಅಣ್ಣ ತಮ್ಮಂದಿರಿಂದ ಲಾಸ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ನೋಡಿಕೊಂಡು ಸಹಾಯವನ್ನು ನೀವು ಮಾಡಬೇಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಡಿಮೆ ಅಭಿವೃದ್ಧಿ, ವಿದ್ಯಾರ್ಥಿಗಳು ಎಫರ್ಟ್ ಹಾಕಬೇಕು. ಆಲಸ್ಯವನ್ನು ಮಾಡಿ ವಿದ್ಯೆಗೆ ತೊಂದರೆ ಮಾಡ್ಕೊತೀರಿ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಪ್ರಯತ್ನವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಮತ್ತು ತಾಯಿಯ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ಭಾಳ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಮತ್ತು ಸರ್ಕಾರದೊಡನೆ ವ್ಯಾಪಾರ ವ್ಯವಹಾರ ಮಾಡುವಂತಹ ಒಳ್ಳೆ ಶುಭಯೋಗ ಇದೆ. ಸರ್ಕಾರಕ್ಕೆ ನಿಮ್ಮಿಂದ ಏನಾದ್ರು ವ್ಯಾಪಾರ ವ್ಯವಹಾರ ಮಾಡೋದಿದ್ದರೆ ಈಗ ಪ್ರಯತ್ನ ಮಾಡಿ, ಆ ಪ್ರಯತ್ನದಲ್ಲಿ ಸಫಲರಾಗ್ತೀರಿ ಹಾಗೂ ಲಾಭವನ್ನು ಗಳಿಸ್ತೀರಿ. ಯಾರು ವೈದ್ಯ ವೃತ್ತಿನ ಮಾಡ್ತಾಯಿದ್ದೀರಿ ಅಂಥವರಿಗೂ ಸಹ ಒಳ್ಳೆಯ ಫಲಗಳು ಭಾಳ ಚೆನ್ನಾಗಿದೆ. ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ, ಸೊಸೈಟಿಗಳಲ್ಲಿ, ಖಾಸಗಿ ಬ್ಯಾಂಕ್ಗಳಲ್ಲಿ ವಿಶೇಷವಾಗಿ ನಿಮಗೆ ಗೌರವ ಆಧಾರಗಳಿಂದ ಸಾಲ ಸಿಗ್ತದೆ. ಆ ಸಾಲವನ್ನು ಬೆಳೆಸ್ಕೋಬೋದು, ಸಾಲದಿಂದ ಬೇಕಾದ ಕೆಲಸಗಳು ಮಾಡ್ಕೋಬೋದು. ಹಾಗೆ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ, ದೊಡ್ಡ ದೊಡ್ಡ ಬ್ಯಾಂಕ್ ಸಂಬಂಧಪಟ್ಟಿದ್ದು, ಫೈನಾನ್ಸ್ ಕಂಪನಿ ಸಂಬಂಧಪಟ್ಟಗಳಲ್ಲಿ ವಿಶೇಷವಾಗಿ ಉದ್ಯೋಗ ಸಹ ಸಿಗ್ತದೆ ನಿಮಗೆ. ಸೊ ಅದನ್ನು ಎರಡು ರೀತಿಯೊಳಗೂ ಅನುಕೂಲ ಚೆನ್ನಾಗಿದೆ. ಅದಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಏಕೆಂದರೆ ರವಿ ಬುಧ ಚೆನ್ನಾಗಿದ್ದಾರೆ. ಈ ರವಿ ಬುಧ ಚೆನ್ನಾಗಿ ಸೂಕ್ಷ್ಮತೆ, ನಿಮ್ಮ ಮಾತು ನಡವಳಿಕೆ ಸಹ ಗುಡ್ಡಿರ್ತದೆ. ಸೊ ನಿಮ್ಮ ಮಾತಿನ ಮೇಲೆ ನಿಮಗೆ ಕೆಲಸ ಕೊಡ್ತಾರೆ, ನಿಮ್ಮ ನಂಬಿಕೆಯ ಮೇಲೆ ಕೆಲಸ ಕೊಡ್ತಾರೆ. ಸೊ ನಿಮ್ಮ ವ್ಯವಹಾರದ ಮೇಲೆ ಹಣ ಸಹಾಯ ಮಾಡ್ತಾರೆ. ಹೀಗೆ ನಾನಾ ರೀತಿಗಳ ಅನುಕೂಲ ಭಾಳ ಚೆನ್ನಾಗಿದೆ. ಇವೆಲ್ಲ ಭಾಳ ಅಲ್ಪಕಾಲ, ಅದನ್ನು ಸರಿಯಾಗಿ ಮಾಡಿಕೊಂಡ್ರೆ ಸ್ಥಿರವಾಗಿ ಜೀವನವನ್ನು ನಡೆಸ್ಬೋದು ನೀವೆಲ್ಲರೂ. ಮತ್ತು ವಿಶೇಷವಾಗಿ ಆಲಸ್ಯ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಮಾಡೋದು ನಾಳೆ ಮಾಡೋಣ ಅನ್ನೋಕ್ಕೆ ಹೋಗಬಾರ್ದು, ಆಲಸ್ಯವನ್ನು ಬಿಟ್ಟುಬಿಡಬೇಕು. ಮತ್ತು ವ್ಯವಸಾಯ, ವಿಜ್ಞಾನ ಕ್ಷೇತ್ರ, ಪಶು ಸಾಗಾಣಿಕೆ, ಹಾಲಿನ ಉತ್ಪಾದನೆ, ಮೆಕ್ಯಾನಿಕ್ ಇಂಜಿನಿಯರ್ಸು, ಆಟೋಮೊಬೈಲ್ಸ್ ಇಂಜಿನಿಯರ್ಸ್ಗಳಿಗೆ, ವ್ಯಾಪಾರಿಗಳಿಗಂತೂ ಅಧಿಕ ಧನ ಲಾಭಗಳಾಗುವಂಥ ಚೆನ್ನಾಗಿದೆ ನೋಡಿ. ಭಾಳ ಒಳ್ಳೆಯ ವ್ಯಾಪಾರ ಏನೇನು ಮಾಡ್ತಿದ್ದಾರೆ, ವ್ಯಾಪಾರ ಮಾಡಿದ್ರೆ ಅನುಕೂಲ ಚೆನ್ನಾಗಿ ಸಿಗತ್ತೆ. ನಿಮ್ಮಲ್ಲಿ ಗುರುವಿನ ಅನುಗ್ರಹದಿಂದ ಒಳ್ಳೆಯ ಚಿಂತನೆಗಳು ನಡೀತದೆ ನೋಡಿ. ಸುಮ್ಮ ಸುಮ್ಮನೆ ಬರಲ್ಲ, ಯಾವಾಗಲೂ ಮನಸ್ಸು ನಿರ್ಮಲವಾಗಿರಬೇಕು, ದೇವರ ಧರ್ಮದಲ್ಲಿ ಭಕ್ತಿ ಬರಬೇಕು, ಶ್ರದ್ಧೆ ಬರಬೇಕು ಅಂದರೆ ಗುರುವಿನ ಅನುಗ್ರಹ ಚೆನ್ನಾಗಿರಬೇಕು. ಸೊ ನಿಮ್ಮ ರಾಶಿಯಲ್ಲಿ ಗುರು ಇರೋದರಿಂದ, ಅನುಗ್ರಹವನ್ನು ಮಾಡೋದ್ರಿಂದ ಧಾರ್ಮಿಕರಾಗಿ, ನೀತಿವಂತರಾಗಿ, ಗುಣವಂತರಾಗಿ ಆದರ್ಶವನ್ನು ನೀವು ಇಟ್ಕೊಳ್ಳಬಹುದು. ಸೊ ನಿಮ್ಮ ಮಾತಿಗೆ, ನಿಮ್ಮ ನಡವಳಿಕೆಗೆ ಒಳ್ಳೆ ಬೆಲೆಯನ್ನು ಜನ ಕೊಡ್ತಾ ಇದ್ದಾರೆ. ಮತ್ತು ನಿಮ್ಮನ್ನು ಎಲ್ಲ ಬಂಧುಗಳು ಹಾಗೂ ಸ್ನೇಹಿತರು ಬಹಳ ಆದರ, ಗೌರವ, ಪ್ರೀತಿಗಳಿಂದ ನಿಮ್ಮನ್ನು ಕಾಣ್ತಾರೆ. ಸೊ ಅದು ಗುರು ಕೊಡ್ತಕ್ಕಂತಹ ಫಲ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಗಳು ಮತ್ತು ಉದ್ಯೋಗಗಳು ಸಿಗುವಂಥ ಚೆನ್ನಾಗಿದೆ ವೃಷಭ ರಾಶಿಯವರ ಮಕ್ಕಳಿಗೆ. ಸೊ ಒಳ್ಳೆ ವಿದ್ಯೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಉದ್ಯೋಗಗಳು ಚೆನ್ನಾಗಿರ್ತದೆ. ಮತ್ತು ಯಾರ್ಯಾರು ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ದೀರಿ, ಪಾಲುಗಾರಿಕೆಯನ್ನು ಮಾಡ್ತಾಯಿದ್ದೀರಿ, ವ್ಯಾಪಾರದ ಭಾಗಿಯಾಗಿದ್ದೀರಿ, ಇವರಿಗೆ ವಿಶೇಷ ಧನ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡುವಂಥವರಿಗೂ ಭಾಳ ಚೆನ್ನಾಗಿದೆ. ಈಗ ಬಟ್ಟೆ ವ್ಯಾಪಾರ ಮಾಡುವಂಥವರು, ಬೇಕರಿ ನಡೆಸುವಂಥವರು, ಹೋಟೆಲ್ ಉದ್ಯಮದವರು, ವ್ಯಾಪಾರಗಳಲ್ಲಿ ಒಳ್ಳೆ ಧನ ಲಾಭಗಳನ್ನು ನೋಡ್ಬೋದು. ಈ ವ್ಯಾಪಾರಕ್ಕೂ ಗುರುವಿನ ಅನುಗ್ರಹ ಚೆನ್ನಾಗಿದೆ, ಒಳ್ಳೆ ಅನುಕೂಲವಾಗುವಂಥ ಚೆನ್ನಾಗಿ ಸಿಗತ್ತೆ. ನೀವು ಜೀವನದಲ್ಲಿ ಅಶಿಸ್ತು, ಅನೀತಿ, ಅವ್ಯವಹಾರ, ಕಪಟ ಸ್ವಭಾವ ಇವುಗಳನ್ನು ಯಾವತ್ತೂ ಮಾಡೋದಿಲ್ಲ. ನಿಮ್ಮಲ್ಲಿ ಅದೊಂದು ವಿಶೇಷವಾದ ಗುಣ. ಹಾಗೆ ಬೇರೆಯವರು ಮಾಡಿದರೂ ಸಹ ನೀವು ಸಹಿಸೋದಿಲ್ಲ, ಇದು ವಿಶೇಷ.
ಹಾಗಾಗಿ ಆ ಒಂದು ವಿಚಾರವನ್ನು ನೋಡಿ. ಮತ್ತು ಎಷ್ಟೇ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟರೂ ನಿಭಾಯಿಸುವಂಥ ಯೋಗ್ಯತೆ, ಒಂದು ತಾಕತ್ತು ನಿಮ್ಮಲ್ಲಿ ಚೆನ್ನಾಗಿದೆ, ಅದನ್ನು ಹಾಗೆ ನಿರ್ವಹಿಸ್ತೀರಿ. ಮತ್ತು ವಾಹನಗಳಿಗಾಗಿ, ಮನೆ ರಿಪೇರಿಗಾಗಿ ಸ್ವಲ್ಪ ಖರ್ಚುಗಳು ಉಟ್ಕೊತದೆ, ಆ ಖರ್ಚು ಮಾಡಬೇಕಾಗ್ತದೆ. ಮತ್ತು ಇತರರಿಗೆ ಸಹಾಯ ಮಾಡಿ ಹಣವನ್ನು ಕಳೆದುಕೊಳ್ಳುವ ಚಾನ್ಸಸ್ ಇರ್ತದೆ. ನೋಡ್ಕೊಂಡು ಸಹಾಯ ಮಾಡಬೇಕು. ಕೊಟ್ಟಿದ್ದು ಬರ್ತದೋ ಇಲ್ವೋ, ನಂಬಿಕೆಗೆ ಅರ್ಹನ ವ್ಯಕ್ತಿ ಅಂತ ನೋಡಿ ದುಡ್ಡು ಕಾಸು ಕೊಡಬೇಕಾಗ್ತದೆ. ಸುಮ್ಮನೆ ಸುಮ್ಮನೆ ಕೊಟ್ಟು ಕಳ್ಕೋಬಾರ್ದು. ಯಾಕೆಂದರೆ ನಿಮಗೇನಾಗುತ್ತೆ, ನಾನಾ ರೀತಿ ಸಂಪಾದನೆ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ 2025-20ರಲ್ಲಿ ದುಡ್ಡು ಕಾಸಿಗೆ ತೊಂದರೆನೇ ಬಂದಿರೋದಿಲ್ಲ, ಬೇಕಾದ ದುಡ್ಡು ಕಾಸು ಬಂದಿದೆ. ಅದು ಹೆಂಗೋ ಬಂತು, ಏನೋ ಖರ್ಚು ಮಾಡ್ತೀನಿ, ಹಾಳು ಮಾಡ್ತೀನಿ ಅಂದರೆ ಸೊ ನಿಮಗೆ ಮುಂದೆ ಬಹಳ ಕಷ್ಟಗಳ ಅನುಭವ ಹೋಗ್ತದೆ. ಕೆಲವು ಸಲ ಮನೆಯ ಸಂಗಾತಿಗಳಿಂದ ನೆಮ್ಮದಿ ಇರೋದಿಲ್ಲ. ಏನೋ ಅಂತ ನೀವು ಎಲ್ಲ ಕಡೆ ಜಯಿಸ್ಕೊಂಬರ್ತೀರಿ, ಮನೆ ಬಂದರೆ ಪೀಸ್ ಆಫ್ ಮೈಂಡ್ ಇರೋದಿಲ್ಲ. ಸೊ ಅದನ್ನು ಸ್ವಲ್ಪ ಮನೆಯವರು ಸರಿ ಮಾಡ್ಕೋಬೇಕಾಗ್ತದೆ. ಮತ್ತು ಶುಕ್ರ ಶನಿ ಸಂಯೋಗ ಆಗಿರೋದ್ರಿಂದ ಜಾತಕದಲ್ಲಿ ನಿಮಗೆ ಏನಾಗಿ ಸ್ವಲ್ಪ ಲೈಂಗಿಕ ವ್ಯವಹಾರಗಳಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ. ಸೊ ಅದು ಮುಂದೆ ಸರಿ ಹೋಗ್ತದೆ, ಏನು ತೊಂದರೆ ಇಲ್ಲ. ಮತ್ತು ಸ್ತ್ರೀಯರಿಂದ ಮಾನಸಿಕ ಕ್ಲೇಶಗಳಾಗ್ತದೆ, ಏನೋ ನೋವು ಕೊಡ್ತಾರೆ, ಏನೋ ತೊಂದರೆಗಳಾಗ್ತದೆ. ಸ್ವಲ್ಪ ಅದನ್ನೆಲ್ಲ ಸ್ವಲ್ಪ ಪರಿಹಾರ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಆದಷ್ಟು ದೇವರ ಧರ್ಮ ವಿಚಾರಗಳಲ್ಲಿ, ಧಾರ್ಮಿಕ ವಿಚಾರಗಳಲ್ಲಿ ಭಾಗವಹಿಸ್ಕೋಬೇಕು. ಅಲ್ಲಿಂದ ನಿಮಗೆ ಸ್ವಲ್ಪ ನೆಮ್ಮದಿ ಸಿಗ್ತದೆ. ಮತ್ತು ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ನೆಮ್ಮದಿ ಸಿಗ್ತದೆ. ಮತ್ತು ಪ್ರಯಾಣಗಳಲ್ಲಿ ಸ್ವಲ್ಪ ನೆಮ್ಮದಿ ಸಿಗ್ತದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಬಹಳ ಉತ್ತಮ ಫಲವನ್ನೇ ಹೇಳ್ಬೋದು. ಆದರೆ ಶನಿ ಚೆನ್ನಾಗಿ ಇರೋದಿಲ್ಲ ನಿಮಗೆ. ಹಾಗಾಗಿ ಸ್ವಲ್ಪ ಶನಿ ಶಾಂತಿಯನ್ನು ಮಾಡುವಂತಹದ್ದು, ಸ್ವಲ್ಪ ಎಳ್ಳೆಣ್ಣೆ ದಾನ ಕೊಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು ಬಹಳ ಚೆನ್ನಾಗಿದೆ. ಹಾಗಾಗಿ ಯಾರು ಶನಿ ಶಾಂತಿನ ಮಾಡ್ಕೊತೀರೋ ಅಂಥವರಿಗೆ ಒಳ್ಳೆಯ ಆರೋಗ್ಯವೂ ಆಗ್ತದೆ ಮತ್ತು ಕೆಲಸ ಕಾರ್ಯಗಳಲ್ಲಿ ಫಾಸ್ಟ್ನೆಸ್ಸು ಬರ್ತದೆ ಮತ್ತು ಎಲ್ಲ ವ್ಯವಹಾರ ಶುಭದಾಯಕವಾಗಿರ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಉತ್ತಮವಾಗಿದೆ ಅಂತ ಹೇಳ್ಬೋದು. ನಮಸ್ಕಾರಗಳು.